ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಆರ್ಥಿಕ ಇಲಾಖೆಯ ಅಧಿಸೂಚನೆಯ ಪ್ರಕಾರ ಏಳನೇ ವೇತನ ಆಯೋಗದ ಪ್ರಕಾರ ನೂತನ ವೇತನ ಶ್ರೇಣಿಯ ಲೆಕ್ಕಾಚಾರ ಹೇಗಿರುತ್ತೆ, ವೇತನ ನಿಗದಿಪಡಿಸುವುದು ಹೇಗೆ, ಸ್ಯಾಲರಿ ಫಿಕ್ಸೇಷನ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ವೀಕ್ಷಕರೇ. ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಸರ್ಕಾರಿ ಆದೇಶದ ಸಂಖ್ಯೆ ಕೊಟ್ಟಿದ್ದಾರೆ, ಇಪ್ಪತ್ತೆರಡನೇ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಹದಿನೇಳನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಇದರಲ್ಲಿ ಡಿಸ್ಕಸ್ ಮಾಡ್ತಾ ಇರೋದು ಪ್ರಮುಖ ಮಾಹಿತಿಗಳು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ, ಅದರ ಜೊತೆಗೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ. ಆಗಸ್ಟ್ನಿಂದ ನಿಮಗೆ ಏಳನೇ ವೇತನ ಆಯೋಗ ಅನ್ವಯವಾಗಿದೆ. ಸೊ ಹಾಗಾಗಿ ಜುಲೈ ಮತ್ತು ಆಗಸ್ಟ್ ಈ ವೇತನಗಳ ವ್ಯತ್ಯಾಸದ ಕುರಿತು ಕೂಡ ಇಲ್ಲಿ ಒಂದು ಚರ್ಚೆಯನ್ನು ಮಾಡ್ತಾ ಇದ್ದೀವಿ ನಾವು. ಹಾಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಅದರ ಜೊತೆಗೆ ಶೇರ್ ಮಾಡಿ ಆಸ್ ಮಚ್ ಆಸ್ ಪಾಸಿಬಲ್. ಒಂದು ಸರ್ಕಾರಿ ನೌಕರರ ಒಂದು ಮೂಲ ವೇತನನ ಇಲ್ಲಿ ಎಕ್ಸಾಂಪಲ್ ಆಗಿ ತಗೊಂಡಿದ್ದಾರೆ, ನಲವತ್ತೆರಡು ಸಾವಿರ ರೂಪಾಯಿ. ಆ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದ್ದಂತಹ ತುಟ್ಟಿ ಭತ್ಯೆ ಹದಿನೇಳು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಮನೆ ಬಾಡಿಗೆ ಮೂರು ಸಾವಿರದ ಮುನ್ನೂರ ಅರವತ್ತು, ವೈದ್ಯಕೀಯ ಭತ್ಯೆ ಎರಡುನೂರು, ಮಧ್ಯಂತರ ಪರಿಹಾರ ಏಳು ಸಾವಿರದ ನೂರ ನಲವತ್ತು, ಅದರ ಜೊತೆಗೆ ಒಟ್ಟು ವೇತನ ಬಂದುಬಿಟ್ಟು ಎಪ್ಪತ್ತು ಸಾವಿರದ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಓಕೆ, ಇದು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೂ ವೇತನ ಲೆಕ್ಕಾಚಾರ. ಈಗ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿಮಗೆ ಏಳನೇ ವೇತನ ಆಯೋಗ ಅನ್ವಯವಾಗಿದೆ. ಅದರ ಪ್ರಕಾರ ನಾವು ಇದೇ ಒಂದು ಸ್ಯಾಲರಿಯನ್ನು ಕ್ಯಾಲ್ಕುಲೇಟ್ ಮಾಡಿದರೆ ನಲವತ್ತೆರಡು ಸಾವಿರ ರೂಪಾಯಿ ಮೂಲ ವೇತನ ಏನಿತ್ತು, ಈಗ ಬಂದುಬಿಟ್ಟು ಅದು ಅರವತ್ತೇಳು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಅದು ಹೇಗೆ ಅಂತೀರಾ? ಹಾಗಿದ್ದಲ್ಲಿ ನಾವು ಇಲ್ಲಿ ತಗೊಂಡಿರೋದು ನಿಮ್ಮ ಫಿಟ್ಮೆಂಟ್ ಇಪ್ಪತ್ತೇಳು ಪಾಯಿಂಟ್ ಐದು ಝೀರೋ, ಅದರ ಜೊತೆಗೆ ಥರ್ಟಿ ಒನ್ ಪರ್ಸೆಂಟ್ ನಿಮ್ಮ ತುಟ್ಟಿ ಭತ್ಯೆ ಮರ್ಜ್ ಆಗಿದೆ, ಫಿಟ್ಮೆಂಟ್ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್. ಈ ಎರಡನ್ನ ಅದರಲ್ಲಿ ಮರ್ಜ್ ಮಾಡಿದಾಗ ನಿಮ್ಮ ಬೇಸಿಕ್ ಬಂದುಬಿಟ್ಟು ನಲವತ್ತೆರಡು ಸಾವಿರ ರೂಪಾಯಿಯಿಂದ ಜಂಪ್ ಆಗಿ ಅರವತ್ತೇಳು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ವೀಕ್ಷಕರೇ. ಅದಕ್ಕೆ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ಆ್ಯಡ್ ಮಾಡಬೇಕಾಗುತ್ತೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಅದಾದ ಮೇಲೆ ಮನೆ ಬಾಡಿಗೆ ಭತ್ಯೆ ಮತ್ತು ಬೇರೆ ಅಲವೆನ್ಸಸ್ ಸೇರಿಸಿ ಟೋಟಲ್ ಆಗಿ ಬರುವ ಮೊತ್ತ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ಹದಿನಾರು ರೂಪಾಯಿ ವೀಕ್ಷಕರೇ. ಈ ಥರ ನಿಮಗೆ ಲೆಕ್ಕವನ್ನು ಮಾಡ್ತಾರೆ. ಸೊ ಸರ್ಕಾರದ ಆದೇಶ ಫಿಕ್ಸೇಷನ್ ಫಾರ್ಮೆಟ್ ಹೇಗಿರುತ್ತೆ ಅಂತ ನೋಡ್ತಾ ಬಂದರೆ, ಸೊ ಸರ್ಕಾರಿ ನೌಕರನ ಪ್ರಾರಂಭಿಕ ವೇತನವನ್ನು ಅವರು ದಿನಾಂಕ ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು ಧಾರಣ ಮಾಡಿದ್ದ ಹುದ್ದೆಯ ಸಂಬಂಧದಲ್ಲಿ ಮತ್ತು ಅವನು ಉನ್ನತ ಹುದ್ದೆಯನ್ನು ಧಾರಣ ಮಾಡಿರುವ ಪಕ್ಷದಲ್ಲಿ ಈ ದಿನಾಂಕದಂದು ಅವನು ಧಾರಣ ಮಾಡಿರಬಹುದಾದಂತಹ ಕೆಳಗಿನ ಹುದ್ದೆ ಯಾವುದಾದರೂ ಅದಕ್ಕೆ ಸಂಬಂಧಿಸಿದ ಪ್ರತ್ಯೇಕವಾಗಿ ನಿಗದಿಪಡಿಸತಕ್ಕದ್ದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕ್ರಮ ಸಂಖ್ಯೆ ಕೊಟ್ಟಿದ್ದಾರೆ, ನಿಮ್ಮ K G I D number ಕೇಳ್ತಾರೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ನೀವು ಧಾರಣ ಮಾಡಿರುವ ಹುದ್ದೆ ಯಾವುದು, ಸೊ ವೇತನ ಶ್ರೇಣಿ ಎಷ್ಟಿದೆ, ಆ ಒಂದು ಹುದ್ದೆಯ ಪ್ರಸಕ್ತ ವೇತನ ಶ್ರೇಣಿಯಲ್ಲಿ ಪಡೆಯುತ್ತಿದ್ದ ವೇತನ ಎಷ್ಟು, ಓಕೆ, ಸೊ ಮುಂದಿನ ವೇತನ ಬಡ್ತಿಯ ದಿನಾಂಕ ಯಾವುದಿದೆ, ಹುದ್ದೆಯ ಆಯಾವ ಪರಿಷ್ಕೃತ ವೇತನ ಶ್ರೇಣಿ ಕೇಳಿದ್ದಾರೆ. ಸೊ ಈ ಥರ ನಿಮ್ಮ ಸ್ಯಾಲ್ರಿ ಫಿಕ್ಸೇಷನ್ ಫಾರ್ಮೆಟ್ ಆಗಿರುತ್ತೆ. ಒಂದು ಎಕ್ಸಾಂಪಲನ್ನು ಇಲ್ಲಿ ತೊಗೊಂಡು ಕ್ಯಾಲ್ಕುಲೇಷನನ್ನು ಮಾಡಿದ್ದಾರೆ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಇದೇ ಥರ ಎಲ್ಲ ಮಾಹಿತಿಗೋಸ್ಕರ please like, share and subscribe.